Ramesh.
So D K Shivakumar ಅವರು ನಲವತ್ತು ವರ್ಷದ ಹೋರಾಟದ ಬದುಕು, ಸಂಘಟನಾ ಚಿತ್ರ ಅನ್ನೋಂಥದ್ದು ಈಗ ವಿಧಾನಸಭೆ ಚುನಾವಣೆಯಲ್ಲಿ ಅದು ಪ್ರೂವ್ ಆಗಿದೆ. DK Shivakumar ಅವರ ಸಿ ಎಂ ಕನಸಿಗೆ I T, E D, C B I ಎಲ್ಲೋ ಒಂದು ಕಡೆ ಹರ್ಡಲ್ ಆಗ್ತಾ ಇದೆ, ಆಯಿತು ಅನ್ನುವಂಥದ್ದು.
ಅಲ್ಲ ರೀ, ಯಾವ ಸ್ಕ್ಯಾಂಡಲ್ ಇತ್ತು ನನ್ನ ಮೇಲೆ? ಯಾವ ಚಾರ್ಜಸ್ ಇತ್ತು? ಒಬ್ಬ ಅಹಮದ್ ಪಟೇಲ್ ಒಬ್ಬ ಕಾರ್ಯಕರ್ತನಿಗೆ ಒಬ್ಬ ಅವನ ಎಲೆಕ್ಷನ್ ಟೈಮಲ್ಲಿ ಎಂ ಪಿಗಳನ್ನ ಇಟ್ಕೊಂಡಿದ್ದೆ ತಪ್ಪ? ಏನು ನನ್ನ ಮೇಲೆ ಡಿಸಪ್ರೇಟ್ ಅಸೆಟ್ ಕೇಸ್ ಮಾಡೋಕ್ಕೆ ಏನಂಥದ್ದೇನಿತ್ತು ನನ್ನ ಮೇಲೆ? ಸಿ ಬಿ ಐ ಕೇಸ್ ಮಾಡೋಕ್ಕೇನಿತ್ತು? ಇ ಡಿ ಮಾಡೋಕ್ಕೇನಿತ್ತು? It is a political angle. ಆ ಕೋರ್ಟ್ಗೆ ಇಲ್ಲಿಂದ ಒಂದು ಶರಣು.
ಒಂದು ರಿಲೀಫ್ ಕೊಡ್ತು ನಿಮಗೆ, ಒಂದು ರಿಲೀಫ್ ಕೊಡ್ತು ಇತ್ತೀಚೆಗೆ.
ಹಾಂ ಹಾಂ
ಸರ್, ಈ ರೀತಿ ಈ ರೀತಿ ಕೇಸ್ ಹಾಕುವ
ಅಲ್ಲಲ್ಲ, see I am telling you, ಇವತ್ತು ನೋಡಿ ಎಲೆಕ್ಷನ್ ನಡೀತಾ ಇದೆ. ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕಾಂಗ್ರೆಸ್ ಪಾರ್ಟಿಯವ್ರು ಕಟ್ಟಬೇಕು ಅಂತ ನೋಟಿಸ್ ಕೊಡ್ತಾರೆ ಅಂತಂದರೆ ಏನು ಹೇಳ್ತೀರಿ ನೀವು ಇದಕ್ಕೆ? ನಮ್ಮ ಕಾಂಗ್ರೆಸ್ ಪಾರ್ಟಿಲಿ ನೀವೆಲ್ಲ ಮೆಂಬರ್ಶಿಪ್ ಆಗಿರೋದಿರಲ್ಲ ಕೆಲವರೆಲ್ಲ,
ಯಾವ ಇವ್ರು ಯಾರಿಲ್ಲ ಸರ್ ಪಾಪ.
ಕೆಲವರು ಆಗಿದ್ದಾರೆ.
ಏ ಇಲ್ಲಪ್ಪ, ಇವರು ಎಲ್ಲ ನನ್ನ ಕೊಲೀಗ್ಸು.
ಇವರಲ್ಲದೆ ಇರ್ಬೋದು ರೀ, ಇವರಲ್ಲದೆ ಇರ್ಬೋದಪ್ಪ,
ಎಸ್, ಬೇರೆಯವರಿದ್ದಾರೆ. ಎಸ್ ಎಸ್
ಬೇರೆ ಆಗಿದ್ದಾರೆ, ಹತ್ತು ರೂಪಾಯಿ ಮೆಂಬರ್ ಆಗಿದ್ದಾರೆ ರೀ.
ಆಗಿದ್ದಾರೆ, ಹೌದು. ಹ್ಞೂ
There so many people ದುಡ್ಡು ಕೊಟ್ಟಿದ್ದಾರೆ, ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಯೂತ್ ಕಾಂಗ್ರೆಸ್ ಅವ್ರು ಆಗಿದ್ದಾರೆ, ಇವ್ರ ಬ್ರದರ್ಸ್ ಆಗಿದ್ದಾರೆ, ಇವ್ರ ಫ್ರೆಂಡ್ಸ್ ಆಗಿದ್ದಾರೆ.
ಹ್ಞೂ
ಆ ದುಡ್ಡೆಲ್ಲ ಅಕೌಂಟಲ್ಲಿ ಇದ್ದರೆ ಆ ದುಡ್ಡನ್ನೆಲ್ಲ ಎತ್ಕೊಂಡೋಗಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಎಲೆಕ್ಷನ್ ಟೈಮಲ್ಲಿ ಸೀಸ್ ಮಾಡಿಬಿಟ್ರೆ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಹೆಂಗೆ ಕೊಡೋದು ನಾನು?
ಈಗ ನಾವು ಒತ್ತಡ ಹಾಕ್ಬೇಕು, ಫ್ರೀಸ್ ಮಾಡಿಬಿಡಿ.
ಹಾಂ, ಅಲ್ಲಪ್ಪ, ನಿಂಗೆ ಅಡ್ವರ್ಟೈಸ್ಮೆಂಟ್ ಕೊಡೋದು ನಾವು ಈಗ ನಮ್ಮ ಪಾರ್ಟಿ ಹೆಂಗೆ ಕೊಡೋದು ಅಂತ. ಈಗ ಮೊದಲು ನಾನು ಹಾಕೋ ಎಲ್ಲ ಮೆಂಬರ್ಶಿಪ್ ಹತ್ರ ದುಡ್ಡು ವಸೂಲು ಮಾಡಿಬಿಟ್ಟಿದ್ದೆ, ಎಲ್ಲ ಟಿಕೆಟ್ ಅವ್ರ ಹತ್ರ ಎಲ್ಲ ಎರಡು ಲಕ್ಷ ವಸೂಲು ಮಾಡಿಬಿಟ್ಟಿದ್ದೆ, ಒಂದು ಇಪ್ಪತ್ತೊಂದು ಕೋಟಿ ಬಂದ್ಬಿಟ್ಟಿತ್ತು ನನಗೆ. ಅಡ್ವರ್ಟೈಸ್ಮೆಂಟ್ ಕೊಡ್ತಾಯಿದ್ದೆ, ನಮ್ಮ ಗ್ಯಾರಂಟಿ ಇಬ್ಬರು ಸೈನ್ ಹಾಕಿದ್ದು, ನಮ್ಮಿಬ್ರದ್ದು ಫೋಟೋ ಎಲ್ಲ ಬರ್ತಾಯಿತ್ತು ಮೇಲ್ಗಡೆ ಎಲ್ಲ. ಈಗ ಮೋದಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಹೊಡಿತಾ ಇದ್ದು guarantee, Modi guarantee, Modi guarantee ಅಂತ, ನಾವು ಕಾಂಗ್ರೆಸ್ ಗ್ಯಾರಂಟಿ ಅಂತ. ಈಗ ನೀವು ದುಡ್ಡು ಕೇಳ್ತೀರಲ್ಲ, ಎಲ್ಲಿ ತಂದು ಕೊಡಲಿ? ನೀವೇ ಸಾಲ ಗೀಲ ಕೊಟ್ಟರೆ ನೋಡಪ್ಪ, ನಾಳೆನೇ ಈಗ ಆರ್ಡ್ರ್ ಇಲ್ಲೇ ಆರ್ಡ್ರ್ ಕೊಟ್ಬಿಟ್ಟು ಹೊಂಟೋಯ್ತೀನಿ. ಅಲ್ಲ, ಇಂಥ ಕೆಲಸ ಮಾಡಿದ್ರೆ ಇದು ಪ್ರಜಾಪ್ರಭುತ್ವನ? Is this democracy? ಅಲ್ಲಪ್ಪ ರೀ, AAP chief minister whatever may be, he has been elected as a chief minister. ಇನ್ನು ನೀವೇನು ಇಲ್ಲವೇ ಇಲ್ಲ. ನೋಟಿಸ್ ಕೊಟ್ಟಿರ್ಬೋದು, okay, I don't agree that ಏಳು ಸತಿ ಎಂಟು ಸತಿ ನೋಟಿಸ್ ಕೊಟ್ಟಿದ್ದನ್ನ ಈ he should have gone, ಒಂಬತ್ತು he should have gone, ಒಂದು ಸತಿ ಎರಡು ಸತಿ ಮೂರು ಸತಿ he should have gone.
ಒಂಬತ್ತು ಸಲ.
ಅದು ಬೇಕಾದ್ರೆ ನಾನು ತಪ್ಪು ತಪ್ಪುಕೊಳ್ತೀನಿ, ಅದು ಬೇರೆ ವಿಚಾರ. ಬಟ್ ಏನು ಅಂಥದ್ದು ಏನು ಇನ್ನು ಏನು ಏನಿದೆ ಅಂತ, what is that evidence you have got to arrest a sitting chief minister?
ಇಲ್ಲ, DK Shivakumar ಅವ್ರು ಸ್ವಲ್ಪ ನೀವು ಅಂದರೆ ಬ್ಯಾಕ್ಗ್ರೌಂಡ್ ಮರ್ತಿದ್ದೀರಿ ಅನ್ಸುತ್ತೆ. ಅದು ಹಗರಣ ನಡೆದಿದೆ ಅಂತ ಫಸ್ಟ್ ಹೇಳಿದ್ದೆ Congress.
No, see may be see may be
first first ಹೇಳಿದ್ದು Congress. E D case register ಆದಾಗ ಸಂಭ್ರಮ ಪಟ್ಟಿದ್ದು ಕಾಂಗ್ರೆಸ್ಸು. ಈ ಭ್ರಷ್ಟ ತೊಲಗಬೇಕು ಅಂತ ಹೇಳಿದ್ದು Congress.
see I agree with you, but you should have an evidence.
ಹ್ಞೂ
Without evidence you can't. ಈಗ ನನಗೆ ಇವತ್ತು ನನಗೆ ಯಾವುದು ಕೇಸ್ ಆಗಿದ್ದು ಅಂದರೆ, ನಾನು ಜೈಲಿಗೆ ಹೋಗಿದ್ದ ಕೇಸ್ಗೆ ನನಗೆ ಇವತ್ತು ಬಂತು ಜೈಲಿಗೆ ಹೋಗಿದ್ದ ಕೇಸು.
ಹೌದು.
ಈಗ ನಾನು ಅನುಭವಿಸಿದ್ನಲ್ಲ ಜೈಲು. ಇವತ್ತು ನಾನೇನಾದ್ರು ಈಚೆ ಬಂದಿದ್ದೀನಿ ಅಂದರೆ, ಇದರಲ್ಲಿ ಗೆದ್ದಿದ್ದೀನಿ ಅಂದರೆ ನನ್ನಿಂದ ಗೆದ್ದಿದ್ದಲ್ಲ, ಇಡೀ ಕರ್ನಾಟಕ ಜನದ ನನ್ನ ತಾಯಂದಿರು, ನನ್ನ ಸೋದರಿಯರು, ನನ್ನ ಅಣ್ಣ ತಮ್ಮಂದಿರು. ಅಣ್ಣ ತಮ್ಮಂದಿರು ಅಂತಂದರೆ ಪಕ್ಷ, ಜಾತಿ, ಧರ್ಮ ಬಿಟ್ಟು ಈ ರಾಜ್ಯ ಜನ ನನಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ, ಹರಕೆ ಕಟ್ಕೊಂಡಿದ್ದಾರೆ. ಇಡೀ ದೇಶದ ಉದ್ದಗಲೂ ಕೂಡ ನನಗೆ ಗೌರವ ಕೊಟ್ಟಿದ್ದಾರೆ. ಕೊಟ್ಟು ಅವ್ರು ಪ್ರಾರ್ಥನೆ ಮಾಡೋದಕ್ಕೆ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ. ಮಾಡಿ ಇವತ್ತು ನನಗೆ ಇಂಥ ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ. ನನಗೆ ಆಶ್ಚರ್ಯ, ಕೋರ್ಟಲ್ಲಿ ಏನಪ್ಪ ನನಗೆ ಇಷ್ಟು ಜಲ್ದಿ ರಿಲೀಫ್ ಸಿಕ್ತು ಅಂತ. ನಾನು ಇನ್ನೂ ಒಂದು ಎಂಟತ್ತು ವರ್ಷ ನಡೀತದೆ ಅಂದ್ಕೊಂಡಿದ್ದೆ ನಾನು. ಬಟ್ ನನಗೆ ಒಳಗಡೆ ಜೈ ಕೆ ಇದು ಇರ್ಬೇಕಾದ್ರೆ ಇ ಡಿ ಆಫೀಸರ್ಸ್ ಹೇಳ್ತಾಯಿದ್ರು, ಡಿ ಕೆ ನಿನಗೆ ಈ ಕೇಸಲ್ಲಿ ರಿಲೀಫ್ ಸಿಗ್ತದೆ ಅಂತ, ನಮಗೆ ಎವಿಡೆನ್ಸ್ ಪ್ರೂವ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. But I can't disclose the name. ನಾನು ಜೈಲಲ್ಲೂ ಕೂಡ ನಾನು ನಮ್ಮ ಹೇಳ್ತಾ ಇದ್ದೀನಲ್ಲ, ನಾನು ಜೈಲಲ್ಲಿದ್ದೀನ ಒಂದು ಎರಡು ಮೂರು ದಿನ ನನಗೆ ಮನಸ್ಸಿಗೆ ಸ್ವಲ್ಪ ನೋಯ್ತು ಅಷ್ಟೇ. ಎವ್ರಿ ಡೇ ನನಗಂತೂ ಒಂದು ದಿನನೂ I did not lose my confidence. ಪಾಪ ನಾನು ಜೈಲಲ್ಲಿದ್ದಾಗ ಈ ಕನ್ನಡ ಹೋರಾಟಗಾರರು, ರಕ್ಷಣಾ ವೇದಿಕೆಯವರು, ಸ್ವಾಮಿಗಳು, ಏನು ಐವತ್ತರವತ್ತು ಸಾವಿರ ಜನ ಆ ಬಸವನಗುಡಿ ಗ್ರೌಂಡಿಂದ ನಡ್ಕೊಂಡು ಇಲ್ಲಿ ಫ್ರೀಡಮ್ ಪಾರ್ಕ್ ಬಂದ್ರಲ್ಲ, ಇದಕ್ಕಿನ್ನ ಏನು ಭಾಗ್ಯ ಬೇಕ್ರಿ? ಯಾವ ಸಂಘಟನೆ ಇಲ್ಲ, ಏನಿಲ್ಲ. ಏ
ಇಲ್ಲ, ರಾಜ ರಾಜಕಾರಣಿಗಳಿಗೆ ಪಾಲಿಗೆ ಆ ಜೈಲು ಅನ್ನೋದು ಬೇರೆ ಡಿಫ್ರೆಂಟ್ ಪ್ಲೇಸ್ ಸರ್. ಜೈಲಿಗೆ ಹೋಗಿ ಬಂದು ಅನೇಕರ ಲಕ್ಕು ರಾಜಕಾರಣದಲ್ಲಿ ಖುಲಾಯಿಸಿದೆ. ಗೊತ್ತಿಲ್ಲ ಅರವಿಂದ್ ಕೇಜ್ರಿವಾಲ್ದು ಏನೇನಾಗುತ್ತೋ, ತಮ್ಮ ಲಕ್ಕು ಇನ್ನು ಮುಂದೆ ಏನೇನಾಗೋದಿದೆಯೋ ಗೊತ್ತಿಲ್ಲ. ಬಟ್ ಜೈಲಿಗೆ ಹೋಗಿ ಬಂದ ನಂತರ ಅನೇಕ ರಾಜಕಾರಣಿಗಳ ಲಕ್ಕು ಖುಲಾಯಿಸಿದೆ.
see see that is it. See the the way they look the issue which is ನನಗೆ ನಾನು I have not lost confidence, I have not lose also. ಏನೋ ಪಾಪ ಮಕ್ಳಿಗೆ, ಅವರು ಇವ್ರಿಗೆ, ನನ್ನ ಮಕ್ಳಿಗೆ ನಿಮ್ಮ ಅಪ್ಪ ಜೈಲ್ಗೆ ಹೋಗಿದ್ದ, ಅದಕ್ಕೆ ಹೋಗಿದ್ದ ಅಂತ ಆ ಥರ ಹ್ಯುಮಿಲೇಷನ್ ಆಗ್ಬೋದು ಅನ್ನೋದೊಂದು ಬಿಟ್ಟರೆ ಮಿಕ್ಕಿದ್ದು I have not lost my, because I know that I have not done anything wrong.
But humiliation ವಿಷಯ ಬಂದಿದ್ದಕ್ಕೆ ಕೇಳ್ತಾ ಇದ್ದೀನಿ. ಫ್ಯಾಮಿಲಿ ತುಂಬ ಸ್ಟ್ರಗಲ್ ಅದು, ವಯಸ್ಸಾದ ತಾಯಿ.
ಖಂಡಿತ ಖಂಡಿತ. My mother, she has to face E D. ನನ್ನ ಮಗಳು, ಈಗೂ ನನ್ನ ಮಗಳು ಸ್ಕೂಲ್ಗಳಿಗೆ, ಮಕ್ಕಳು ಸ್ಕೂಲ್ಗೆ, ಬಸ್ಸು, ಗಾಡಿ, ಈಗೂ ನನ್ನ ಫ್ರೆಂಡ್ಸು, ನನ್ನ ಬಿಸ್ನೆಸ್ಸು ಮಾಡೋರು, ನನ್ನ ಜೊತೆ ಯಾರು ಬಿಸ್ನೆಸ್ ಏನು ಸಿ ಬಿ ಐ ಕೊಡ್ತಾ ಇರೋ ಕಿರುಕುಳ ನೋಡಿದ್ರೆ ಏನನ್ಸು. ನಾನಂತೂ ರೆಡಿ ಇದ್ದೀನಿ, ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ತಿರ್ಗಾ ಒಳಗೆ ಹಾಕೋದಾರೆ ಹಾಕೊಳ್ಳಿ ಬೇಕಾದ್ರೆ. I know that I have not done anything wrong.
ಈಗ ಎಷ್ಟು ನನ್ನ I not disclose it. ದಿನ ನೋಟಿಸು, ದಿನ ಏನು ಅಳ್ದಿದ್ದೇ ಅಳ್ದಿದ್ದು ಅಳ್ದಿದ್ದೇ ಅಳ್ದಿದ್ದು. ವಿಡ್ರಾ ಮಾಡಿಬಿಟ್ಟವ್ರಿಗೆ ಸರ್ಕಾರ. ತಿರ್ಗಾ ಕೋರ್ಟ್ಗೆ, ತಿರ್ಗಾ ನೋಟಿಸು. ಬೆಳಗ್ಗೆ ಎದ್ದರೆ ನಾನು ರೆಡಿ ಇದ್ದೀನಿ, ಅವ್ರು ಯಾವ ಕರೆದ್ರು ಹೋಯ್ತೀನಿ, ಎಲ್ಲಿಗೆ ಹಾಕಿದ್ರು ಹೋಯ್ತಾ ಇರೋದು ನಾನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.